ನಮಸ್ಕಾರ ಆತ್ಮೀಯ ವೀಕ್ಷಕರೇ, ರಾಷ್ಟ್ರ ಪ್ರಜ್ಞೆ ವಾಹಿನಿಯ ಅಂತಾರಾಷ್ಟ್ರೀಯ ವಿಚಾರ ವೇದಿಕೆಗೆ ಸ್ವಾಗತ. ನಾನು ನೀಲಾಂಬಿಕಾ ಶಿವಶಂಕರ್ ಚಿಮಕೋಡೆ. ಬ್ರಿಕ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಚೀನಾ ಅಧ್ಯಕ್ಷರ ಅನುಪಸ್ಥಿತಿ ಹೀಗೆ ಪರಿಣಾಮ ಬೀರಿತು. ಎರಡ್ ಸಾವಿರದ ಇಪ್ಪತ್ತೈದರ ಬ್ರಿಕ್ಸ್ ಶೃಂಗಸಭೆಯು ಬ್ರೆಜಿಲಿನ ರಿಯೋ ಡಿ ಜನೇರಿಯೋದಲ್ಲಿ ಜುಲೈ ಆರು ಏಳರಂದು ನಡೆಯಿತು. ಈ ಬಾರಿಯ ಶೃಂಗಸಭೆಯಲ್ಲಿ ಚೀನಾದ ಅಧ್ಯಕ್ಷ xi zinping ಅವರು ಭಾಗವಹಿಸಿರಲಿಲ್ಲ. ಬದಲಿಗೆ ಚೀನಾದ ಪ್ರೀಮಿಯರ್ ಲಿ ಕಿಯಾಂಗ್ ಅವರು ಚೀನಾದ ನಿಯೋಗವನ್ನು ಮುನ್ನಡೆಸಿದರು. ಕಳೆದ ಹನ್ನೆರಡು ವರ್ಷಗಳಲ್ಲಿ xi zinping ಬ್ರಿಕ್ಸ್ ಶೃಂಗಸಭೆಯಿಂದ ಗೈರುಹಾಜರಿಯಾಗಿರುವುದು ಇದೇ ಮೊದಲು. xi zinping ಅವರ ಅನುಪಸ್ಥಿತಿಯು ವಿವಿಧ ಊಹಾಪೋಹಗಳಿಗೆ ಕಾರಣವಾಯಿತು ಮತ್ತು ಶೃಂಗಸಭೆಯ ಮೇಲೆ ಹಲವಾರು ರೀತಿಯಲ್ಲಿ ಪರಿಣಾಮ ಬೀರಿತು. ರಾಜ್ಯದ ಊಹಾಪೋಹಗಳು ಮತ್ತು ಆಂತರಿಕ ಸಮಸ್ಯೆಗಳ ಸುಳಿವು. xi zinping ಅವರ ಅನುಪಸ್ಥಿತಿಯು ಚೀನಾದ ಆಂತರಿಕ ರಾಜಕೀಯ ಬದಲಾವಣೆಗಳು ಅಥವಾ ಅವರ ನಾಯಕತ್ವದಲ್ಲಿನ ಸಂಭಾವ್ಯ ಸಮಸ್ಯೆಗಳ ಬಗ್ಗೆ ಊಹಾಪೋಹಗಳನ್ನು ಹುಟ್ಟುಹಾಕಿದೆ. ಕೆಲವು ವಿಶ್ಲೇಷಕರು ಇದು ಕ್ಸಿ ಅವರ ಪ್ರಭಾವ ಕಡಿಮೆಯಾಗುತ್ತಿರುವುದರ ಸಂಕೇತವಾಗಿರಬಹುದು ಎಂದು ಸೂಚಿಸಲಾಗಿದೆ. ಆದರೆ ಚೀನಾ ಮಾತ್ರ ಅಧಿಕೃತವಾಗಿ ಕಾರ್ಯಕ್ರಮದ ಒತ್ತಡ ಎಂದು ಹೇಳಿಕೆ ನೀಡಿದೆ. ಜಾಗತಿಕ ವೇದಿಕೆಯಲ್ಲಿ ಚೀನಾದ ನಿರಂತರತೆ. ಕ್ಸಿ ಅವರ ಅನುಪಸ್ಥಿತಿಯ ಹೊರತಾಗಿಯೂ ಪ್ರೀಮಿಯರ್ ಲಿ ಕ್ರಿಯಾಂಗ್ ಅವರು ಚೀನಾದ ಪ್ರತಿನಿಧಿಯಾಗಿ ಭಾಗವಹಿಸಿದರು. ಇದು ಚೀನಾ ಬ್ರಿಕ್ಸ್ಗೆ ನೀಡಿರುವ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿಯುತ್ತದೆ. ಆದರೂ ಅಧ್ಯಕ್ಷರ ಉಪಸ್ಥಿತಿ ಇಲ್ಲದಿರುವುದರಿಂದ ಪ್ರಮುಖ ನಿರ್ಧಾರಗಳ ಮೇಲೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುವ ಸಾಧ್ಯತೆ ಇತ್ತು. ಏಕೆಂದರೆ ಅಧ್ಯಕ್ಷರು ನೇರವಾಗಿ ಭಾಗವಹಿಸುವುದು ಹೆಚ್ಚು ರಾಜಕೀಯ ತೂಕವನ್ನು ಹೊಂದಿರುತ್ತದೆ. ಈ ಬಾರಿಯ ಶೃಂಗಸಭೆಯ ಗಮನವು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೇಲೆ ಕೇಂದ್ರೀಕೃತವಾಯಿತು. ಇದು ಬ್ರಿಕ್ಸ್ನಲ್ಲಿ ಭಾರತದ ಪಾತ್ರವನ್ನು ಹೆಚ್ಚಿಸಲು ಅವಕಾಶ ನೀಡಿದಂತಾಯಿತು. ಬ್ರೆಜಿಲ್ ಚೀನಾ ಸಂಬಂಧಗಳು. xi zinping ಅವರ ಅನುಪಸ್ಥಿತಿಯು ಬ್ರೆಜಿಲಿನಲ್ಲಿ ಹಲವರ ಹತಾಶೆಗೆ ಕಾರಣವಾಯಿತು. ವಿಶೇಷವಾಗಿ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಜನಾರಿಯೋ ಲೂಲಾ ಡಾ ಸಿಲ್ವಾ ಅವರು ಕ್ಸಿ ಅವರ ಉಪಸ್ಥಿತಿಯನ್ನು ನಿರೀಕ್ಷಿಸಿದರು. Brazil Belt Road Initiative B R I ಅನ್ನು ಬೆಂಬಲಿಸಲು ಹಿಂಜರಿಯುತ್ತಿರುವುದು ಸಹ ಕ್ಸಿ ಅವರ ನಿರ್ಧಾರದ ಮೇಲೆ ಪ್ರಭಾವ ಬೀರಿದೆ ಎಂದು ಕೆಲವು ವರದಿಗಳು ಉಲ್ಲೇಖಿಸುತ್ತದೆ. ಬ್ರಿಕ್ಸ್ನ ಒಗ್ಗಟ್ಟಿನ ಪ್ರಶ್ನೆ. ಈ ಗೈರುಹಾಜರಿಯು ಬ್ರಿಕ್ಸ್ ಒಕ್ಕೂಟದೊಳಗಿನ ಒಗ್ಗಟ್ಟು ಮತ್ತು ಸಹಕಾರದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕಿತ್ತು. ವಿಶೇಷವಾಗಿ ಚೀನಾ ಭಾರತದ ಸಂಬಂಧಗಳಲ್ಲಿ ಉದ್ವಿಗ್ನತೆಗಳನ್ನು ಸಹ ಕ್ಸಿ ಅವರು ನಿರ್ಧಾರದ ಮೇಲೆ ಪ್ರಭಾವ ಬೀರಬಹುದು ಎಂದು ವಿಶ್ಲೇಷಿಸಲಾಯಿತು. ಒಟ್ಟಾರೆಯಾಗಿ xi zinping ಅವರ ಅನುಪಸ್ಥಿತಿಯು ಬ್ರಿಕ್ಸ್ ಶೃಂಗಸಭೆಯ ಮೇಲೆ ನೇರವಾಗಿ ಕಾರ್ಯಕಾರಿ ಪರಿಣಾಮಕ್ಕಿಂತ ಹೆಚ್ಚಾಗಿ ರಾಜಕೀಯ ಮತ್ತು ಸಾಂಕೇತಿಕ ಪರಿಣಾಮಗಳನ್ನು ಹೊಂದಿತ್ತು. ಹೀಗೆ xi zinping ಮತ್ತು ವ್ಲಾಡಿಮಿರ್ ಪುತಿನ್ ಅವರ ಅನುಪಸ್ಥಿತಿಯು ಭಾರತಕ್ಕೆ ವರದಾನವಾಗಿ ಪರಿಣಮಿಸಿತ್ತು.